ನಮಸ್ಕಾರ ಫ್ರೆಂಡ್ಸ್, ಮತ್ತೆ ನಿಮಗೆ ನನ್ನ ಚಾನಲ್ಗೆ ಸ್ವಾಗತ. ಇವತ್ತು ನಾನು ಮಕರ ರಾಶಿಯವರ ಫೆಬ್ರವರಿ ಮಂತ್ನ ಲವ್ ಲೈಫ್ ರೀಡಿಂಗ್ನ ಮಾಡ್ತಾ ಇದ್ದೀನಿ. ಈ ರೀಡಿಂಗ್ ನಿಮಗೆ ಅನ್ವಯಿಸಿದರೆ ಅಥವಾ ರೆಸೋನೇಟ್ ಆದರೆ ಮಾತ್ರ ತೊಗೊಳ್ಳಿಲ್ಲ ಅಂದರೆ ಬಿಟ್ಬಿಡಿ. ಇದೊಂದು ಜನರಲ್ ರೀಡಿಂಗ್ ಮಾತ್ರ ಆಗಿರುತ್ತೆ. ಮಕರ ರಾಶಿಯವ್ರಿಗೆ ಕಾರ್ಡ್ಸ್ನ ಶಫಲ್ ಮಾಡಿದಾಗ ನನಗೆ first card six of cups ಬಂದಿದೆ, second card six of wands ಬಂದಿದೆ. ಯೂಶ್ವಲಿ ಸಿಕ್ಸ್ ಆಫ್ ಕಪ್ಸ್ನ ನಾವು ರೀಕನ್ಸಿಲೇಷನ್ ಅಂತ ಹೇಳ್ತೀವಿ. ಮೇ ಬಿ ನೀವು ಸಪ್ರೇಟೆಡ್ ಆಗಿದ್ದರೆ ನಿಮ್ಮ ಎಕ್ಸ್ ಬ್ಯಾಕ್ ಆಗಬಹುದು ಫೆಬ್ರವರಿಯಲ್ಲಿ. So actually Jupiter goes into Cancer ಅಂತ ಹೇಳ್ತೀವಿ. ಸೊ ಸಮ್ಟೈಮ್ಸ್ ನೋಡಿ, ನಿಮಗೆ ಏನಾದರೂ ಫಾರಿನ್ಗೆ ಹೋಗೋ ಪ್ಲ್ಯಾನ್ ಏನಾದರೂ ಇದ್ದರೆ, because of second card six of wands ಬಂದಿದೆ, ಒಂದು ಮದುವೆ ಆಗಿಬಿಟ್ಟು ಫಾರಿನ್ ಲ್ಯಾಂಡಿಗೆ ಹೋಗಿ ಸೆಟಲ್ ಆಗ್ಬೋದು, ಲಾಟ್ ಆಫ್ ಸಕ್ಸಸ್ ಅಂತ ಹೇಳ್ತೀವಿ. ಇನ್ ಕೇಸ್ ನಿಮಗೇನಾದರೂ ಲೈಕ್ ಹೈಯರ್ ಸ್ಟಡೀಸ್ ಆಗಿರ್ಬೋದು, ಜಾಬ್ಗೋಸ್ಕರ ಆದ್ರೂ ಹೋಗಬೇಕು ಅಂದರೂ ಹೋಗ್ಬೋದು, ಅಥವಾ ಲಾಂಗ್ ಡಿಸ್ಟೆನ್ಸ್ ರಿಲೇಷನ್ಶಿಪ್ ಇದ್ದು ಅವರು ಫಾರಿನ್ ಲ್ಯಾಂಡಲ್ಲಿ ಇದ್ದರೆ, ಅಥವಾ ನೀವು ಅರೇಂಜ್ ಮ್ಯಾರೇಜಿಗೆ ಟ್ರೈ ಮಾಡ್ತಾಯಿದ್ರು ಫಾರಿನ್ ಲ್ಯಾಂಡಲ್ಲಿ ಸೆಟಲ್ ಆಗಿರುವಂಥ ವ್ಯಕ್ತಿಯಿಂದ ನಿಮಗೆ ರಿಲೇಷನ್ಶಿಪ್ಗೆ ಆಫರ್ಸ್ ಬರ್ಬೋದು, ಆಪರ್ಚುನಿಟೀಸ್ ಬರ್ಬೋದು ಅಂತ ಹೇಳ್ಬೋದು. Six of wands is surrounding people ನಿಮ್ಮ ಬಗ್ಗೆ ಮಾತಾಡ್ಬೋದು, ನಿಮ್ಮ ಸಕ್ಸಸ್ ಬಗ್ಗೆ, ಎನಿಥಿಂಗ್. ನೀವು ಆ್ಯಕ್ಟರ್ ಆಗಿರ್ಬೋದು ಆಗಿರ್ಬೋದು ಲೈಕ್ ಫೇಮಸ್ ಇರ್ಬೋದು, ನೀವೇನು ಮಾಡ್ತೀರೋ ಅದನ್ನು ಅಡ್ಮೈರ್ ಮಾಡ್ಬೋದು ಜನ ಅಂತ ಕಾರ್ಡ್ಸ್ ಹೇಳ್ತೀವಿ. It could be work work ಪ್ಲೇಸಲ್ಲೂ ಅದಾಗಿರ್ಬೋದು, recognisation ಸಿಗ್ಬೋದು, ಪ್ರಮೋಷನ್ ಸಿಗ್ಬೋದು ಅಂತ ಹೇಳ್ತೀನಿ ನಾನು. ಥರ್ಡ್ ನನಗೆ ತ್ರೀ ಕಾರ್ಡ್ಸ್ ಬಂದಿದೆ ಥರ್ಡ್ ಪ್ಲೇಸಲ್ಲಿ, ಏಸ್ ಆಫ್ ಕಪ್ಸ್, ಜಸ್ಟಿಸ್ ಮತ್ತು ಕಿಂಗ್ ಆಫ್ ಕಪ್ಸ್. ಯೂಶ್ವಲಿ ಬರಲ್ಲ, ಬಟ್ ಶಫಲ್ ಮಾಡಿದಾಗ ಹೊರಗಡೆ ಬಂದಿರೋದ್ರಿಂದ ಹೇಳ್ತಾ ಇದ್ದೀನಿ. So ace of cups, justice, king of cups, ಈ ತ್ರೀ ಆಫ್ ತ್ರೀ ಕಾರ್ಡ್ ಕಾಂಬಿನೇಷನ್ನ ನೋಡಿದಾಗ intimacy, love in the air ಅಂತ ಹೇಳ್ತೀವಿ. ಒಂದು ರೀಸೆಂಟ್ಲಿ ನೀವು ಮದುವೆ ಆಗಿರ್ಬೋದು ಅಥವಾ ಎಂಗೇಜ್ಡ್ ಆಗಿರ್ಬೋದು, ಇನ್ ಕೇಸ್ ರಿಲೇಷನ್ಶಿಪ್ಪಲ್ಲಿ ಇದ್ದರೂ ಕೂಡ ಒಂದು physical bonding, intimation, temptation, bond ಬೆಳಿಬಹುದು ಅಂತ ಕಾರ್ಡ್ ಹೇಳ್ತಾ ಇದೆ. ಅಥವಾ you will be build new relationship ಅಂತ ಹೇಳ್ಬೋದು. Like love is coming your way ಅಂತ ಹೇಳ್ಬೋದು. ಕೆಲವ್ರಿಗೆ ನಾನು ಟೈಮ್ ಕೇಳೋದಾದರೆ ಇನ್ ಟೂ ಮಂತ್ಸಲ್ಲಿ ಒಂದು ನೀವು ಸಿಂಗಲ್ ಇರೋರು ಮಿಂಗಲ್ ಆಗ್ತೀರ, ರಿಲೇಷನ್ಶಿಪ್ಪಲ್ಲಿ ಇರ್ತೀರ, ಎಂಗೇಜ್ಡ್ ಆಗ್ತೀರ, ಅಥವಾ ಮದುವೆ ಆಗ್ಬೋದು, ನಿಮ್ಮದು ಆಲ್ರೆಡಿ ಫಿಕ್ಸ್ ಇರ್ಬೋದು ಟೂ ಮಂತ್ಸಲ್ಲಿ ಅಂತ ಹೇಳ್ತೀವಿ. So marriages with water sign ಅಂತ ಹೇಳ್ತೀವಿ. ಜುಪಿಟರ್ ದಶ ನಡೀತಾ ಇರುತ್ತೆ ಅವ್ರಿಗೆ. ಸೊ ಅಂಥವ್ರ ಜೊತೆ ನಿಮ್ಮ ಮದುವೆ ಫಿಕ್ಸ್ ಆಗೋರು ಆಗ್ಬೋದು, ಅಥವಾ ನಿಮ್ಮ ನಿಮ್ಮದೇ ಆ ದಶ ನಡೀತಾ ಇರ್ಬೋದು ಅಂತ ಹೇಳ್ತೀನಿ ನಾನು. ಫೋರ್ತ್ ನನಗೆ ಫೋರ್ ಆಫ್ ಕಪ್ಸ್ ಬಂದಿದೆ. ಫಿಫ್ತ್ ನನಗೆ ನೈನ್ ಆಫ್ ಪೆಂಟಿಕಲ್ಸ್ ಬಂದಿದೆ.
ಲೈಕ್ ಎಂಜಾಯಿಂಗ್ the independency ಅಂತ ಹೇಳ್ಬೋದು. Nine of Pentacles is a ಏನು ಹೇಳ್ತೀವಿ, ನಿಮಗೆ ನೈನ್ ಟು ಫೈವ್ ಜಾಬ್ ಇರ್ಬೋದು, ಮೇ ಬಿ ಇಂಡಿಪೆಂಡೆಂಟ್ ಪರ್ಸನ್ ಇರ್ಬೋದು, ನಿಮ್ಮ ಇನಫ್ ಮನಿ ಅಂತ ಹೇಳ್ತೀವಿ. ನಿಮ್ಮ ಜೀವನನ ಲೀಡ್ ಮಾಡೋಷ್ಟು ಇಂಡಿಪೆಂಡೆನ್ಸಿ ಇದೆ, ಅದಕ್ಕೆ ಸಪೋರ್ಟಿವ್ ಆಗಿ ನಿಮ್ಮ ಹತ್ರ ಮನಿ ಇದೆ ಅಂತಲೂ ಕಾರ್ಡ್ ಹೇಳ್ತಾ ಇದೆ. ಸಿಕ್ಸ್ ನನಗೆ ಸನ್ ಕಾರ್ಡ್ ಬಂದಿದೆ. Sun card is like freedom ಅಂತ ಹೇಳ್ತೀವಿ. Freedom of taking decision, freedom of taking whatever you want ಅಂತ ಹೇಳ್ಬೋದು. ಶಾಪಿಂಗ್ ಆಗಿರ್ಬೋದು ಅಥವಾ ಯಾವುದೇ ಡಿಸಿಷನ್ಸ್ ಆಗಿರ್ಬೋದು. ಸಮ್ಟೈಮ್ಸ್ ನೋಡಿ, ಹಣ ಇದ್ದರೆ ಒಂದು ನೀವು ಸಫರಿಂಗ್ನ ಸಹಿಸ್ಕೊಳ್ಳೋ ಅಗತ್ಯ ಇರಲ್ಲ. ನಿಮ್ಮ ರಿಲೇಷನ್ಶಿಪ್ಪಲ್ಲಿ ಏನೇ ಪ್ರಾಬ್ಲಮ್ ಇರಲಿ, ಇನ್ ಕೇಸ್ ನೀವು ಫೈನಾನ್ಷಿಯಲಿ ಇಂಡಿಪೆಂಡೆಂಟ್ ಆಗಿದ್ದರೆ ಬೇರೆಯವರಿಂದ ಯಾವುದೇ ಮಾತನ್ನ ಕೇಳಿಸ್ಕೊಳ್ಳೋ ಅಗತ್ಯ ಇರಲ್ಲ, ನೀವು ಸಫರಿಂಗ್ನ ಮಾಡಲ್ಲ. ಹಣ ಇದ್ದರೆ ನೀವು ಡಿಸಿಷನ್ ಟೇಕಿಂಗ್ ಕೆಪಾಸಿಟಿ ಇರುತ್ತೆ ನಿಮ್ಮ ಹತ್ರ. ಹಣ ಇದ್ದರೆ ಒಂದು ನಿಮ್ಗೇನು ಬೇಕು ಅದನ್ನು ಪಡ್ಕೊಳ್ಳೋವಂಥ ಶಕ್ತಿ ಇರುತ್ತೆ. ಎಲ್ಲಿಗೆ ಹೋಗಬೇಕು ಅಲ್ಲಿಗೆ ಹೋಗಬಹುದು. ಲೈಕ್ ನೈಂಟಿ ನೈನ್ ಪ್ರಾಬ್ಲಮ್ಸ್ ಹಣದಿಂದ ಸಾಲ್ವ್ ಆಗುತ್ತೆ ಅಂತ ಹೇಳ್ತೀನಿ. One percent I don't know, but ಕೆಲವರು ಹಂಡ್ರೆಡ್ ಪರ್ಸೆಂಟ್ನು ಅಂತ ಹೇಳ್ತಾರೆ. ತುಂಬ ಹಣದ ಬಗ್ಗೆ ಹೇಳ್ತಾ ಇದ್ದೀನಿ ಅಂತಲ್ಲ, ನೀವು ಯೋಚನೆ ಮಾಡಿ ನೋಡಿ, ನಾನು ಹೇಳ್ತಾ ಇರೋದು ನಿಜಾನೇ ಅಂತ ಅನಿಸುತ್ತೆ. ಕಮೆಂಟ್ ಮಾಡಿ ನನಗೆ. ಸೆವೆಂತ್ ನನಗೆ ಸಿಕ್ಸ್ ಆಫ್ ಪೆಂಟಿಕಲ್ಸ್ ಬಂದಿದೆ, ಏಯ್ಟ್ ಲವರ್ಸ್ ಕಾರ್ಡ್ ಬಂದಿದೆ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಪಾರ್ಟ್ನರ್ಶಿಪ್ ಟೈಮ್ ಅಂತ ಹೇಳ್ತೀವಿ. Finding a soulmate, like soul union ಅಂತ ಕೂಡ ಕರಿಬೋದು. ಸಮ್ಟೈಮ್ಸ್ ಕೆಲವ್ರಿಗೆ ಇದರಲ್ಲೆಲ್ಲ ತುಂಬ ನಂಬಿಕೆ ಇರುತ್ತೆ. ಯಾರನ್ನಾದ್ರೂ ನೋಡಿದಾಗ ಎಲ್ಲೋ ನೋಡಿದ್ದೀನಿ ಇವ್ರನ್ನ, ಇವ್ರ ಹತ್ರ ಮುಂಚೆನೂ ಮಾತಾಡಿದ್ದೀನಿ ಅಂತ ಅನ್ನಿಸ್ಬೋದು ನಿಮಗೆ. ಲೈಕ್ ಪಾಸ್ಟ್ ಲೈಫಲ್ಲಿ ಸೊ ಕೆಲವೊಂದು ಕಾರ್ಮಿಕ್ ನಾಟ್ಸ್ ಅಥವಾ ಕಾರ್ಮಿಕ್ ಸಿಚುವೇಶನ್ಸ್ನ ಫೇಸ್ ಮಾಡಿ ಅದನ್ನು ಕಂಪ್ಲೀಟ್ ಮಾಡದೆ ಇರೋ ಅಂಥ ಈ ಸೋಲ್ಸ್ ಏನಿರುತ್ತೆ ಮತ್ತೆ ಈ ಲೈಫಲ್ಲಿ ಬಂದು ಸೊ ಸೇರಬಹುದು ಅಂತ ನಾನು ಹೇಳ್ಬೋದು. ಕಾರ್ಡ್ಸು ಕೂಡ ಅದನ್ನೇ ಹೇಳ್ತಾ ಇದೆ. ಸೊ ಸಮ್ಟೈಮ್ಸ್ ಜಸ್ಟಿಸ್ ಕಾರ್ಡ್ ಇರೋದ್ರಿಂದ ಸಮಥಿಂಗ್ will be decision ತೊಗೊಳ್ಳೋ ಅಂಥ ಟೈಮ್ ಬರ್ಬೋದು ನಿಮಗೆ, ಫೈನಲ್ ಡಿಸಿಷನ್ ಅಂತ ನಾನು ಹೇಳ್ತೀನಿ. ಆ್ಯಕ್ಚುಲಿ ಇದು ಎಲ್ರಿಗೂ ಅನ್ವಯಿಸಲ್ಲ, ಬಟ್ ಸ್ಟಿಲ್ ಯಾರಿಗೆ ಅನ್ವಯಿಸುತ್ತೆ ಅವ್ರು ತೊಗೊಳ್ಳಿ ಅಂತ ಹೇಳ್ತೀನಿ. ಇನ್ ಕೇಸ್ ನಿಮಗೇನಾದರೂ ಪರ್ಸ್ನಲ್ ರೀಡಿಂಗ್ ಬೇಕಾಗಿದ್ದರೆ ಖಂಡಿತವಾಗ್ಲೂ ಪರ್ಸ್ನಲ್ ರೀಡಿಂಗ್ ಅಂತ ಕಮೆಂಟ್ ಮಾಡಿ, ಖಂಡಿತ ನಾನು ಅದಕ್ಕೆ ರೆಸ್ಪಾನ್ಸ್ ಮಾಡ್ತೀನಿ. Thank you.